ಇವತ್ತು ಇಡೀ ರಾಜ್ಯದ ಚಿತ್ತ ಕಲಬುರಗಿಯ ಚಿತ್ತಾಪುರದ ಕಡೆಗೆ. ಕಾರಣ, ಪ್ರಿಯಾಂಕ್ ಖರ್ಗೆ ಅವರು RSSನ ಚಟುವಟಿಕೆಗಳನ್ನ ಸರ್ಕಾರಿ ಜಾಗದಲ್ಲಿ ಬ್ಯಾನ್ ಮಾಡಬೇಕು ಅನ್ನುವಂಥ ಪತ್ರವನ್ನ ಸರ್ಕಾರಕ್ಕೆ ಬರೆದ ಬಳಿಕ, ಸರ್ಕಾರ ಅದಕ್ಕೆ ಆದೇಶ ಕೊಟ್ಟ ಬಳಿಕ ಪ್ರಿಯಾಂಕ್ ಖರ್ಗೆ ಅವರ ತವರೂರಲ್ಲಿ ಹಂಗಾದ್ರೆ ನಾವು ಪಥಸಂಚಲನ ಮಾಡಬೇಕು ಅಂತ RSS ಕೂಡ ಪಣ ತೊಟ್ಟಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತತ ಸಭೆಗಳಾಯಿತು, ಕೋರ್ಟ್ ಮೆಟ್ಟಿಲು ಹತ್ತಿತ್ತು ಇಡೀ ಪ್ರಕರಣ. ಈಗ ಅಂತೂ ಇಂತೂ ಷರತ್ತುಬದ್ಧ ಅನುಮತಿ ಕೊಟ್ಟ ಬಳಿಕ ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಸಾಕಷ್ಟು ಜಿದ್ದಾಜಿದ್ದಿ ಬಳಿಕ ಕೊನೆಗೂ RSS ಪಥಸಂಚಲನ ನಡೆಸೋದಕ್ಕೆ ಸಿದ್ಧತೆ. ಜಿಲ್ಲಾಡಳಿತ ಮತ್ತು ಹೈಕೋರ್ಟ್ ಷರತ್ತುಬದ್ಧ ಅನುಮತಿ ನಂತರ ಇವತ್ತು ಪಥಸಂಚಲನ ನಡೆಸಲಾಗುತ್ತೆ. ಮಧ್ಯಾಹ್ನ 3:30ರಿಂದ 5:30 ತನಕ ಸಮಯ ನಿಗದಿಯಾಗಿದೆ. 300 ಗಣವೇಷಧಾರಿಗಳು ಮತ್ತು 500 ಬ್ಯಾಂಡ್ ಅವರು ಕೂಡ ಭಾಗಿಯಾಗ್ತಾರೆ. ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರಿಂದ ಅತಿ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಡ್ರೋನ್ ಕ್ಯಾಮೆರಾ ಬಳಸುವುದಕ್ಕೆ ಪೊಲೀಸ್ ಇಲಾಖೆ ಮುಂದಾಗಿದೆಯಂತೆ. ಭದ್ರತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇಡೀ ರಾಜ್ಯದ ಚಿತ್ತ ಕಲಬುರಗಿಯ ಚಿತ್ತಾಪುರದ ಕಡೆಗೆ. ವಿವಾದಗಳ ನಂತರ ಖರ್ಗೆ ಕೋಟೆಯಲ್ಲಿ RSSನ ಶಕ್ತಿ ಪ್ರದರ್ಶನ ಇವತ್ತು ಆಗೋದು. ಸಮಯ ನಿಗದಿಯಾಗಿದೆ 3:30ರಿಂದ 5:30 ಅಂತ. ಹಂಗಾಗಿ RSS ಪಥಸಂಚಲನಕ್ಕೆ ಸಿದ್ಧತೆ ಜೊತೆಗೆ ಭದ್ರತೆಯನ್ನ ಕೂಡ ಹೆಚ್ಚು ಮಾಡಲಾಗಿದೆ. 300 ಗಣವೇಷಧಾರಿಗಳು ಭಾಗಿಯಾಗ್ತಾರಂತೆ. ಅದರ ಜೊತೆಗೆ 50 ಬ್ಯಾಂಡ್ ವಾದಕರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಎಲ್ಲೆಡೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸೋದಕ್ಕೆ ಪೊಲೀಸ್ ಇಲಾಖೆ ನಿರ್ಧಾರ ಮಾಡಿದೆ. ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರ ಸರ್ಪಗಾವಲು ಇರುತ್ತಂತೆ. ಬಹಳ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಯಾಕೆ ಈ ಬಾರಿ ಮಾತ್ರ RSS ಪಥಸಂಚಲನ ಇಷ್ಟೆಲ್ಲ ಸೌಂಡ್ ಮಾಡ್ತು ಅನ್ನೋದು ಬಹುತೇಕರ ಪ್ರಶ್ನೆ, ನಿಮಗೆಲ್ಲ ಗೊತ್ತು. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಪಥಸಂಚಲನ ಯಾವಾಗಲೂ ಕೂಡ ಆಗ್ತಾ ಇತ್ತು, ಕೆಲವರು ಅದನ್ನ ಸಪೋರ್ಟ್ ಮಾಡ್ತಾ ಇದ್ರು. ಬಟ್ ಯಾವಾಗ ಪ್ರಿಯಾಂಕ್ ಖರ್ಗೆ ಅವರು ಇದಕ್ಕೆ ನಿರ್ಬಂಧ ಹೇರಬೇಕು, ಸರ್ಕಾರಿ ಜಾಗಗಳಲ್ಲಿ ಪಥಸಂಚಲನ ನಡೆಸಬಾರ್ದು, ಅದು ಪಥಸಂಚಲನ ನಡೆಸ್ತೀರಿ ಅಂದ್ರೆ ಅನುಮತಿಯನ್ನ ಪಡೆದುಕೊಳ್ಬೇಕು ಅನ್ನೋ ರೀತಿಯಲ್ಲೇ ಸರ್ಕಾರ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಜಾಗಗಳಲ್ಲಿ ಅಂದ್ರೆ ಮುಜರಾಯಿ ಇಲಾಖೆ ಆವರಣ ಇರಬಹುದು, ಸರ್ಕಾರಿ ಶಾಲೆಯ ಆವರಣ ಇರಬಹುದು, ಇಲ್ಲೆಲ್ಲ ಕೂಡ ಪಥಸಂಚಲನ ಅಥವಾ ಚಟುವಟಿಕೆ ಮಾಡ್ತೀರಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅನುಮತಿ ಕಡ್ಡಾಯ ಅನ್ನುವಂಥ ಆದೇಶ ಕೊಟ್ಟ ಬಳಿಕ ಅಟ್ the first time ಈಗ RSSನ ಪಥಸಂಚಲನ ಅದೇ ಕಲಬುರಗಿಯ ಚಿತ್ತಾಪುರದಲ್ಲಿ ಆಗ್ತಾ ಇದೆ. ಹಂಗಾಗಿ ಹೆಂಗಿರುತ್ತೆ ಅನ್ನೋದು ಸದ್ಯ ಇರುವ ಕುತೂಹಲ.